ನಾಡಿನ ಹಿರಿಯ ಮುತ್ಸದಿ ರಾಜಕಾರಣಿ, ಧೀಮಂತ ನಾಯಕರು, ಮಾಜಿ ಸಚಿವರು, ಹಳಿಯಾಳ ಜೋಯಿಡಾ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಆದರಣೀಯ ಶ್ರೀ ಆರ್.ವಿ. ದೇಶಪಾಂಡೆಜಿ ಅವರಿಗೆ 78ನೇ ಜನ್ಮದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀಮತಿ ವೆಂಕಟರಮಣಮ್ಮ ಮೈತುಕುರಿ, ನಗರಸಭಾ ಸದಸ್ಯರು, ನಗರಸಭೆ ದಾಂಡೇಲಿ. ಇಡೀ ರಾಷ್ಟ್ರದಲ್ಲೇ ಸಿಎಸ್ಆರ್ ಯೋಜನೆಯಡಿ ಅತಿ ಹೆಚ್ಚು ಅನುದಾನವನ್ನು ಕ್ಷೇತ್ರಕ್ಕೆ ತಂದುಕೊಟ್ಟ ಹಿರಿಮೆ ಮತ್ತು ಹೆಗ್ಗಳಿಕೆ ಸನ್ಮಾನ್ಯ ಶ್ರೀ ಆರ್.ವಿ. ದೇಶಪಾಂಡೆಜಿ ಅವರಿಗೆ ಸಲ್ಲಬೇಕು. ಕ್ಷೇತ್ರದ ಮೂಲಸೌಕರ್ಯಗಳ ಅಭಿವೃದ್ಧಿ, ಶೈಕ್ಷಣಿಕ, ಆರೋಗ್ಯ ಕ್ಷೇತ್ರಕ್ಕೆ ವಿಶೇಷ ಅನುದಾನ, ದಾಂಡೇಲಿಗೆ ತಂದ ಹಲವಾರು ಅಭಿವೃದ್ಧಿ ಯೋಜನೆಗಳು, ಅನುದಾನಗಳು, ಪ್ರವಾಸೋದ್ಯಮದ ಪ್ರಗತಿಗೆ ನೀಡಿದ ಮಹತ್ವಪೂರ್ಣ ಕೊಡುಗೆ ಅವಿಸ್ಮರಣೀಯ. ಸನ್ಮಾನ್ಯ ಶ್ರೀ ಆರ್.ವಿ. ದೇಶಪಾಂಡೆಜಿ ಅವರು ಕ್ಷೇತ್ರಕ್ಕೆ ನೀಡಿದ ಕೊಡುಗೆ ಅಪಾರ ಮತ್ತು ಅನನ್ಯ. ಸನ್ಮಾನ್ಯ ಶ್ರೀ ಆರ್.ವಿ. ದೇಶಪಾಂಡೆಜಿ ಅವರಿಗೆ ಜನ್ಮದಿನದ ಈ ಶುಭ ಸಂದರ್ಭದಲ್ಲಿ ಭಗವಂತ ಆಯುರಾರೋಗ್ಯವನ್ನು ದಯಪಾಲಿಸಲೆಂದು ಶುಭವನ್ನು ಪ್ರಾರ್ಥಿಸಿದ್ದಾರೆ ಶ್ರೀಮತಿ ವೆಂಕಟರಮಣಮ್ಮ ಮೈತುಕುರಿ, ನಗರಸಭಾ ಸದಸ್ಯರು, ನಗರಸಭೆ ದಾಂಡೇಲಿ.
ನಮ್ಮೆಲ್ಲರ ಜನನಾಯಕರು, ನಾಡಿನ ಹಿರಿಯ ರಾಜಕಾರಣಿಗಳು ಸನ್ಮಾನ್ಯ ಶ್ರೀ ಆರ್.ವಿ. ದೇಶಪಾಂಡೆ ಜಿ ಅವರಿಗೆ ಜನ್ಮದಿನ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಭಗವಂತ ಅವರಿಗೆ ಆಯುರಾರೋಗ್ಯಗಳನ್ನು ನೀಡಲಿ ಅಂತ ಪ್ರಾರ್ಥಿಸ್ತಾ ಇದ್ದೀನಿ. ದಾಂಡೇಲಿಯಲ್ಲಿ ಎಷ್ಟೋ ಅಭಿವೃದ್ಧಿ ಕಾರ್ಯಕ್ರಮಗಳು ನಡೀತಿದ್ದಾವಂದರೆ ಆರ್.ವಿ. ದೇಶಪಾಂಡೆ ಜಿ ಅವರೇ ಕಾರಣ. ಅವರು ಈ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಿದ್ರೋದ್ರಿಂದ ಜನರು ಮೆಚ್ಚುವಂಥ ಕೆಲಸಗಳು ಆಗಿದ್ದಾವೆ. ಮತ್ತು ಅದರಿಂದ ಬಡ ಜನರಿಗೆ ಮನೆಗಳನ್ನು ಸಹಿತ, ಎಷ್ಟೋ ಜನರಿಗೆ ಮನೆಗಳನ್ನು, ಅವರು ಕಚ್ಚಾ ಮನೆಗಳಲ್ಲಿ ಇದ್ದಿದ್ದರು, ಈಗ ಪಕ್ಕಾ ಮನೆಗಳಾಗಿದ್ದಾವೆ. ಅವ್ರ ಸಹಾಯದಿಂದನೇ ಆಗಿದೆ ಅಂತ ನನ್ನ ಎರಡು ಮಾತುಗಳನ್ನು ಹೇಳ್ತಾ ಇದ್ದೀನಿ. ನಮ್ಮ ಐಪಿಎಂ ಜನರಿಗೆ ಕುಡಿಯುವ ನೀರು ಸಹಿತ ಅವರಿಂದನೇ ಆಗೈತೆ ಅಂತ ನಾನು ಹೇಳ್ತಾ ಇದ್ದೀನಿ. ಮತ್ತು ಐಪಿಎಂ ಜನರಿಗೆ ಬ್ರಿಡ್ಜಿನ ಸಹಿತನೂ ಅವರಿಂದನೇ ಆಗೈತೆ ಅಂತ ನಾನು ಹೇಳ್ತೀನಿ. ಎಷ್ಟೋ ನಮ್ಮ ವಾರ್ಡಿನಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳು ಆಗಬೇಕಾದ್ರೆ ಆರ್.ವಿ. ದೇಶಪಾಂಡೆ ಸಾಹೇಬ್ರವರೇ ಕಾರಣ. ಅವರು ಪ್ರೋತ್ಸಾಹದಿಂದನೇ ಇಷ್ಟೆಲ್ಲ ಕಾರ್ಯಗಳು ಆಗಿದ್ದಂತೇಳಿ ನಾನು ಮತ್ತೊಮ್ಮೆ ಮಗದೊಮ್ಮೆ ಆರ್.ವಿ. ದೇಶಪಾಂಡೆ ಸಾಹೇಬರವರಿಗೆ ಆರ್ಥಿಕ ಜನ್ಮದಿನ ಶುಭಾಶಯಗಳನ್ನು ಕೋರುತ್ತಾ ನಮ್ಮ ಎರಡು ಮಾತುಗಳನ್ನು ಮುಗಿತಾ ಇದ್ದೀನಿ.